ನಮಸ್ಕಾರ, ನಾನು ರಾಮಚಂದ್ರ ರೈಸದಂತ. ವೃತ್ತಿಯಲ್ಲಿ ನಾನು ಸಿವಿಲ್ ಇಂಜಿನಿಯರ್ ಇದ್ದೀನಿ. ಇಲ್ಲಿ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್ ಮತ್ತು ಕಾಂಟ್ರಾಕ್ಟರಾಗಿ ಸಿರ್ಸಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಈಗ ಹಾಲಿಯಾಗಿ ಈಗ ಸದ್ಯದಲ್ಲಿ Lokhsabha ಚುನಾವಣೆ ಬಂದಿದೆ, ನಿಮಗೆಲ್ಲ ಗೊತ್ತಿರುವಂತೆ. ನನ್ನ ಅನಿಸಿಕೆಯಲ್ಲಿ ನಾವು ಭಾರತದ ಪ್ರಧಾನಿಯಾಗಿ ಮೋದಿಯವರನ್ನು ಮತ್ತೊಮ್ಮೆ ನೋಡಬೇಕಾಗಿ ನಮ್ಮದೆಲ್ಲರದು ಇಚ್ಛೆ ಇದೆ. ಯಾಕೆಂದರೆ ನಾವು ನಮ್ಮ ಒಂದು ಈ ಜೀವಿತದಲ್ಲಿ ಕೆಲವೊಂದು ಇಂಪ್ರೂವ್ಮೆಂಟು ಅಥವಾ ಬದಲಾವಣೆಗಳು ಕಾಣ್ತೀವೋ ಇಲ್ಲೋ ಅಂತ ಏನೇನು ಅಂದ್ಕೊಂಡಿದ್ವೋ, ಅದು ಈ ಒಂದು 5 ವರ್ಷದಲ್ಲಿ ಅವ್ರು ನಮಗೆ ಕಣ್ಣಾರೆ ನೋಡೋಂಥ, ಈ ಪೀಳಿಗೆನೇ ನೋಡೋಂಥದ್ದು ಸಾಕಷ್ಟು ಡೆವಲಪ್ಮೆಂಟನ್ನು ಅವ್ರು ಮಾಡಿ ತೋರಿಸಿದ್ದಾರೆ. ಕೊರೋನಾ ಟೈಮಲ್ಲಾಗಿರ್ಬೋದು, ಆ ಕೊರೋನಾ ಟೈಮಲ್ಲಿ ಭಾರತ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಕಲ್ಪನೆ ಇತ್ತು. ಸಾಕಷ್ಟು ಚೆನ್ನಾಗಿ ನಾವು ಅದನ್ನು ಎದುರಿಸಿದ್ದೀವಿ. ಮತ್ತು ಹಾಗೆಯೇ ನಮ್ಮ ಅಯೋಧ್ಯ ರಾಮ ಮಂದಿರ, ನುಡಿದಂತೆ ರಾಮ ಮಂದಿರವನ್ನು ನಮಗೆಲ್ಲ ಕಟ್ಟಿಸ್ಕೊಟ್ಟು ಅಲ್ಲಿ ನಾವು ಹೋಗಿ ನಮ್ಮ ಶ್ರದ್ಧೆಯನ್ನು ಮಾಡಲಿಕ್ಕೆ ತೋರಿಸಿದ್ದಾರೆ. ಹೀಗೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಅದೇ ರೀತಿ ಈ ನಮ್ಮ ಕೆನರಾ Lokhsabha ಅಭ್ಯರ್ಥಿಯಾಗಿ VishweshwarHegdeKageri ಅವ್ರನ್ನ ಅಭ್ಯರ್ಥಿಯಾಗಿ ನಿಲ್ಲಿಸಿದ್ದಾರೆ. ಅವರು ಸಹ ಇಲ್ಲಿ MLA ಆಗಿ ಸಾಕಷ್ಟು ವರ್ಷ ಇಲ್ಲಿ ಸೇವೆ ಸಲ್ಲಿಸಿದ್ದಾರೆ. ವಿಧಾನಸಭೆಯಲ್ಲಿ ಸ್ಪೀಕರ್ ಆಗು ಇದ್ದಿದ್ದರು. ಬಹಳ ಒಂದು ಸಜ್ಜನ ವ್ಯಕ್ತಿಯವರು. ಹಾಗೆ ಈ ಕಡೆ ಅವರು ಗೆಲ್ಲುವಷ್ಟು ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಸೊ ನಮ್ಮ ಎಲ್ಲ ಬೆಂಬಲ ಮೋದಿಯವರು ಪ್ರಧಾನಿ ಆಗಬೇಕು ಮತ್ತು ಈ ಕ್ಷೇತ್ರದಲ್ಲಿ ಕಾಗೇರವರು ಹಾಗೇ ಆಗ್ತಾರೆ ಅನ್ನೋ ಒಂದು ವಿಶ್ವಾಸದಲ್ಲಿ ನಾನಿದ್ದೇನೆ.